ಯಾವ ವಚನ ಯಾವ ರೀತಿ ಹಾಡಬೇಕು ಅಂತ ಅನ್ನೋದ್ರ ಬಗ್ಗೆ, ಸಂಗೀತ ಸಂಯೋಜನೆ ಹೇಗಿರಬೇಕು ಅಂತ ಅನ್ನೋ ವಿಷಯದ ಬಗ್ಗೆ ನಾ ಇನ್ನೂ ಒಂದಷ್ಟು ವಿಷಯಗಳನ್ನ ಈ ಪತ್ರಿಕಾ ಮಾಧ್ಯಮದ ಹೊರತುಪಡಿಸಿ, ನಿನ್ನೇನು ಪತ್ರಿಕಾ ಮಾಧ್ಯಮದಲ್ಲಿ ಬಂದು ವಿಷಾದ ವ್ಯಕ್ತಪಡಿಸಬೇಕು ಅಂತ ಏನು ಕೇಳ್ಯಾರ, ಆ ಅಣ್ಣವ್ರ ಜೊತೆನೂ ನಾನು ಕೂತ್ಕೋತೇನೆ. ಅವ್ರ ಜೊತೆಗೂ ಕೂತ್ಕೊಂಡು ಈ ವಚನ ಹೇಗಿರ್ಬೇಕು ಏನು ಅಂತ ಅವ್ರ ಸಲಹೆಯನ್ನು ತೆಗೆದುಕೊಂಡು ನಾನು ವಚನ ಹಾಡೋದಾದ್ರ ಇದ್ರೊಳಗೆ ಏನೂ ಅಪಭ್ರಂಶ ಇಲ್ಲ ಅಂತ ಹೇಳ್ಕ್ಯಾರ ಅವ್ರನ್ನೂ ಕೇಳ್ಕೊಂಡು ಹಾಡ್ಬೇಕಂತ ಹೇಳ್ಕ್ಯಾರ. ನನಗೆ ನಿನ್ನೆ ಅವ್ರ ಪತ್ರಿಕಾಗೋಷ್ಠಿ ಮಾಡಿದ ಮೇಲೆ ನನಗೆ ಅವರು ಒಂದು ಸಲಹೆಯನ್ನು ಕೊಟ್ಟಿದಾರ ಅಂತಲೂ ನಾ ತಿಳ್ಕೊತೇನೆ. ಅವ್ರು ನನಗೆ ನಿನ್ನೆ ನೀವು ಕ್ಷಮೆ ಕೇಳಲಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅಂತಂದದ್ದು ಎಲ್ಲೋ ನನ್ನ ಕಡೆ ನನಗೊಂಥರ ನೋವಾಯ್ತು. ಯಾಕಂತಂದ್ರ ವಚನವನ್ನ, ವಚನ ಸಾಹಿತ್ಯವನ್ನ ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಇಷ್ಟು ದಿವಸ ನಾನು ಕಾಪಾಡ್ಕೊಂಡು ಬಂದಿದ್ದೆ. ಅದರೊಳಗ ಅವರಿಗೆ ನೋವಾಗಿರ್ಬೋದು. ನೋವಾಗಿದ್ದನ್ನು ಕೆಲವೊಬ್ಬರನ್ನ ನಿನ್ನೆ ಪತ್ರಿಕಾಗೋಷ್ಠಿ ಒಳಗೆ ಮಾತಾಡಿದಂಥವ್ರು ನನಗೆ ಫೋನ್ ಮುಖಾಂತರ ಹೇಳಿದ್ರು, ಯಾವ ಅಂಶ ನಮಗೆ ನೋವಾಗ್ಯದ ಅಂತ ಹೇಳಿ. ಅದರೊಳಗೆ ನಾ ಒಂದು ಮಾತು ಹೇಳಿದೆ, ಯಾವುದದು? ಶರಣರ ಬರವಮಗೆ ಪ್ರಾಣ ಜೀವಾಳವಯ್ಯ ಅಂತ. ನಾವೆಲ್ಲರೂ ಶರಣರನ್ನ, ಶರಣು ಶರಣಾರ್ಥಿ ಅಂತ ಹೇಳಿದವರು, ನಾವು ಹೇಳೋರು ಎಲ್ಲರೂ ನಾವು ಶರಣರನ್ನ, ಅದರೊಳಗೆ ಎರಡು ಮಾತಿಲ್ಲ. ಶರಣರು ನಾವು ಬರ್ತಾ ಇದ್ದೇವೆ, ನಮ್ಮನ್ನು ತಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ, ಶರಣ ತತ್ವಕ್ಕೆ ಇದು ವಿರುದ್ಧವಾಗಿದ್ದಂಥದ್ದು, ದಯವಿಟ್ಟು ತಾವು ನಮಗೆ ಬರ್ಲಿಕ್ಕೆ ಅನುವು ಮಾಡಿಕೊಡ್ರಿ ಅಂತ ಹೇಳ್ಕ್ಯಾರ. ಹೇಳೋ ಭರದೊಳಗ ಅದರೊಳಗೆ ತಪ್ಪು ಆಗ್ಯದ ಅಂತ ಹೇಳ್ಕ್ಯಾರ ಅಂದ್ರ ನಾನು ಒಪ್ತೇನೆ ಅದನ್ನು. ನನ್ನ ಮಾತಿನ ಭರದೊಳಗೆ ಅದನ್ನು ಹೇಳಿರ್ಬೋದು. ಆ ತಪ್ಪನ್ನು ನಾ ತಿದ್ಕೋತೇನೆ. ಮುಂದೆ ಬರುವ ದಿನಮಾನದೊಳಗ ತಮ್ಮಲ್ಲಿ ಇಷ್ಟೇ ವಿನಂತಿ, ಈ ವಿಷಯಕ್ಕೆ ಸಂಬಂಧಪಟ್ಟಂಗ ನನ್ನ ವಿರೋಧಿಗಳ ಹೇಳಿಕೆ ಕೊಟ್ಟಾರ ಅಂತ ನಾನು ಅನ್ನೋದಿಲ್ಲ. ಅವ್ರು ನನಗೊಂದು ಸಲಹೆ ಕೊಟ್ಟಾರ, ನೀವು ಇನ್ನು ಮುಂದೆ ವಚನ ಹಾಡಬೇಕಾದ್ರ, ವಚನ ಹೇಳಬೇಕಾದ್ರ ಲಕ್ಷ್ಯ ಕೊಟ್ಟು ಅದಕ್ಕೆ ಅಪಭ್ರಂಶ ಆಗಲಾರ್ದಂಗ ಅದಕ್ಕೆ ಗೌರವ ಕೊಟ್ಟು ಮಾತಾಡಬೇಕು ಅಂತನ್ನುವಂಥದ್ದೇನು ಅವ್ರು ಹೇಳಿಕೆ ಕೊಟ್ಟಾರ, ಆ ಹೇಳಿಕೆಯನ್ನ ನಾನು ಶಿರಸಾವಹಿಸಿ ಒಪ್ಕೋತೇನೆ. ದಯವಿಟ್ಟು ಈ ವಿಷಯವನ್ನ ಇಲ್ಲಿಗೆ ಬಿಟ್ಟು ಇದನ್ನ ರಾಜಕೀಕರಣಗೊಳಿಸದೆ ಯಾರಿಗೂ ರಾಜಕೀಯಕ್ಕೆ ಆಹಾರವನ್ನಾಗಿ ಮಾಡಬೇಡಿ ಅಂತನ್ನುವಂಥ ಮಾತನ್ನ ಅವರಿಗೆ ಹೇಳ್ತಾ, ಇಲ್ಲಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಒಂದು ವಂದನೆಗಳನ್ನ ಸಲ್ಲಿಸಿ.
ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಮತ್ತೊಮ್ಮೆ ಬಸವ ಭಕ್ತರಿಗೆ ಕ್ಷಮೆಯನ್ನ ಕೇಳ್ತಾ ಇದ್ದೇನೆ, ಕ್ಷಮೆಯನ್ನ ಕೇಳ್ತಾ ಇದ್ದೇನೆ, ಕ್ಷಮೆಯನ್ನ ಕೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.